ಶಕುನಿ, ಹೇಗೆ ಮೌನವಾಗಿ ನಿಂತಿರುವೆ? ಶಕುನಿ, ನಿನ್ನ ಹತಭಾಗ್ಯ ಸಹೋದರ ಮುಂದೆ ಮಾಡಿದ ಪ್ರತಿಜ್ಞೆ ಏನಾಯಿತು? ಏನಾಯಿತು ನನ್ನ ಛಲ? ಆ ಏನಾಯಿತು ಆಕ್ರೋಶ?
ಸಾಕು! ಈ ಸೌಬಲ ರಾಜಶಕುನಿ ಆಶ್ವಾಸನೆಗಳನ್ನ ಆಡಗಿಸಿ ಅಲ್ಲ ಬೆಳಗುತ್ತಿರುವ ಆದಮ ಮರಳುಗಳೇ, ಏನೀ ಕುಕ್ಷಿ ಬಗೆಯ ಪೂರ್ವ ಕಂಠದ ಕರ್ಕಶಕೇಕೆ? ಏನೀ ಪ್ರಳಯಗ್ನಿ ಜ್ವಲದ ಪ್ರಚೋದನೆಗೆ ಇತ್ತಿರುವ ಪ್ರಚಂಡ ತಾಂಡವ ನೃತ್ಯ? ಅಖಂಡ ಭರತ ಖಂಡ, ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷೀಕಟದ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಕಪಟ ವಿದ್ಯಾ ವಿಶಾರದನಾದ ಈ ಶಕುನಿ ಒಡನೆಯ ನಿಮ್ಮಗಳ ನಿಮ್ಮಗಳ ಸರಸ ಸಲ್ಲಾಪ ಸದ್ದು ಏಕೆ ಆ ಧೂಳ ದುರ್ಯೋಧನದ ರಾಜ್ಯ ಕೋಶಾದಿ ಸಕಲ ಸಂಪತ್ತುಗಳಿಗೆ ಪರವಶನಾದನೆಂಬ ಚಿಂತೆ ಇಲ್ಲ, ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನಾನಾರು? ಶಕುನಿ, ಶತಜೀವಿಗಳ ಶಕ್ತಿಯನ್ನು ಗೊಂದೆ ಅಂತಕನಾಲಯದಿಂದ ಹಿಂದಿರುಗಿ ಬಂದ ಶಕುನಿ. ಮರೆಯಲಿ ಅಂದಿನ ದುಃಖ ದಿನಗಳನ್ನು ಮರೆಯಲೇ ಮರೆಯಲ ಮರೆಯಲಾಗದು. ನನ್ನ ತೊಂಬತ್ತೊಂಬತ್ತು ಜನ ಸಹೋದರರನ್ನೇ, ನನ್ನ ಜನ್ಮದಾತನನ್ನು, ನನ್ನನ್ನು ನಿನ್ನ ಕಗ್ಗತ್ತಲೆ ಕಾರಾಗೃಹದಲ್ಲಿರಿಸಿ ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಪ್ಪ, ಅದೆಂತ ಭಯಾನಕವೆನಿಸುವುದು! ಕೋಟಿ ಕಟಾರಗಳು ಒಂದೇ ಬಾರಿ ನನ್ನ ಗುಂಡಿಗೆ ಬಾಗಿದಂತಾಗುವುದು. ದುರ್ಯೋಧನ, ನಮ್ಮೆಲ್ಲರಿಗೂ ಸೇರಿ ದಿನಕ್ಕೊಂದು ಇಡೀ ಅನ್ನ, ಒಂದೇ ಒಂದು ಒಳಗ ನೀರನ್ನು ಕೊಡುತ್ತಿದ್ದೆ. ಆ ಇಡೀ ಅನ್ನ, ಒಳಲು ನೀರು ಯಾರಾದರೂ ಬಾಯಾರಿಕೆಗಳನ್ನು ನೀಗಿಸುತ್ತಿರಲಿಲ್ಲ, ಯಾರಾದರೂ ಬಾಯಾರಿಕೆಗಳನ್ನು ನೀಗಿಸುತ್ತಿರಲಿಲ್ಲ. ಅದನ್ನು ತಿಳಿದ ನನ್ನ ಸಹೋದರರು ಆ ಇಡೀ ಕೂಳನ್ನು ನನಗೆ ಕೊಟ್ಟು ಅವರುಗಳೆಲ್ಲರೂ ಅನ್ನ ನೀರಿಲ್ಲದೆ ಹಸಿವು ಬಾಯಾರಿಕೆಗಳು ತಾಳಲಾರದೆ ನರಳಿ ನರಳಿ ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಸತ್ತರು ದುರ್ಯೋಧನ, ಒಬ್ಬೊಬ್ಬರಾಗಿಯೇ ಸತ್ತರು, ಒಬ್ಬೊಬ್ಬರಾಗಿಯೇ ಸತ್ತರು, ಒಬ್ಬೊಬ್ಬರಾಗಿಯೇ ಸತ್ತರು. ಮೃತ್ಯುವಿನ ಕೊನೆ ಉಚ್ಛ್ವಾಸದಿಂದ ನಿನ್ನನ್ನು ಶಪಿಸುತ್ತ ನಿನ್ನ ಸರ್ವನಾಶದ ಹೊಣೆಯನ್ನು ನನಗೊಪ್ಪಿಸಿ ಅವರುಗಳೆಲ್ಲರೂ ಸತ್ತರು. ಮೃತ್ಯುವಿನ ಕೊನೆ ವಿಶ್ವಾಸದಿಂದ ನಿನ್ನನ್ನು ಶಪಿಸುತ್ತಾ ಸತ್ತರು. ಅವರ ಚಿರ ಶೂನ್ಯದ ದೃಷ್ಟಿ ಈಗಲೂ ನನ್ನ ಸ್ಮೃತಿ ಪಟದಲ್ಲಿ ನಳೆಯದೆ ಉಳಿದು ನಿನ್ನ ನಿರಂತರ ಯಾತನೆಗಾಗಿ ನೊಂದು ಬೆಂದು ಹುಂದು ಉತ್ಸವಾಗಿರುವ ಈ ನನ್ನ ದೇಹವನ್ನು ಅಣುಅಣುವಾಗಿ ಅಣುಅಣುವಾಗಿ ಛಿದ್ರಿಸಿ ನೋಡಿದರು ಪ್ರತಿಯೊಂದು ಅಣುವಿನಲ್ಲಿಯೂ ಪ್ರತಿಯೊಂದು ಅಣುವಿನಲ್ಲಿಯೂ ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಪ್ರತಿಕಾರಕ್ಕೆ ಪ್ರತಿಕಾರ ಎಂಬ ವಾಕ್ಯಗಳೇ ಹೊರತು ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ಎನ್ನನ್ನು ಆಲಿಸಲು ಸಾಧ್ಯವಿಲ್ಲ. ದುರ್ಯೋಧನ, ಸಪ್ತ ದ್ವೀಪಗಳಿಂದ ಪರಿವೃತವಾದ ಈ ಭೂಮಿ ಭೂಮಂಡಲದ ಕೆಳಗೆಳಗಾದರೂ ಸರಿ, ಸಪ್ತ ಸಾಗರಗಳ ಮಧ್ಯವಾದರೂ ಸರಿ, ಗಗನದಲ್ಲಿ ಚಲಿಸುತ್ತಿರುವ ಸೂರ್ಯಚಂದ್ರಾದಿತ್ಯಗಳು ಎದ್ದು ಬಂದಾದರೂ ಸರಿ, ಸರ ಸುರ ನರ ಗಂಧರ್ವ ಕಿನ್ನರ ಕಿನ್ನರ ಸೇನೆಗಳು ಎದುರಿಗೆ ಬಂದು ನಿಂತರೂ ಸರಿ, ನಾನಿನ್ನ ಬಿಡುವುದಿಲ್ಲ, ನಾನಿನ್ನ ಬಿಡುವುದಿಲ್ಲ. ಅಂದಿನ ನನ್ನ ಸಹೋದರ ಇಂದು ಕಠಾರವಾಗಿದೆ. ಹಸಿವಿನಿಂದ ಸೆಳೆದು ನಿಂತ ಕಾಲ ಸರ್ಪವಾಗಿದ್ದೇನೆ.
ಅಣ್ಣ ಅಣ್ಣ
ಅಳಬೇಡಿ, ಅಳಬೇಡಿ, ಅಳಬೇಡಿ ನನ್ನ ಬಗ್ಗೆ ಸಹೋದರರೇ, ಅಳಬೇಡಿ, ಅಳಬೇಡಿ, ಅಳಬೇಡಿ ನನ್ನ ಬಗ್ಗೆ ಸಹೋದರರೇ, ಅಳಬೇಡಿ. ದುರ್ಯೋಧನ ತಮ್ಮಂದ ಚಿನ್ನ ಮುನ್ನಗಳಿಂದ ನರಕದಲ್ಲಿ ನಿಮಗೆ ನಿಂದನೆಗೊಳಿಸುವುದು. ದುಷ್ಟ ಗುರುವಿಧಿಯ ಅಟ್ಟಾಸದಿಂದ ಮೆರೆಯುತ್ತಿರುವ ದುರ್ವ ದುರ್ಯೋಧನನೇ ಕೇಳು, ನಾನು ಸಹ ನಾನು ಸಹ ನಿನ್ನಂತೆಯೇ ತೊಂಬತ್ತೊಂಬತ್ತು ಜನ ಸಹೋದರರು ನೋಡಿ ಸಕಲ ಸಾಮಂತರಾಜರುಗಳನ್ನು ಓಲೈಸಿಕೊಳ್ಳುತ್ತಾ ದಿವ್ಯ ರತ್ನ ಸಿಂಹಾಸನ ಏರಿ ನೀನೇ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಅಂದಿನ ಆಸೆಯ ಆಕಾಂಕ್ಷೆಗಳು ಯಾರಿಗೋಸ್ಕರ ಯಾರಿಗೋಸ್ಕರ ಗತಿಸಿ ಹೋದ ವಿಷಯಕ್ಕೆ ಚಿಂತಿಸಿ ಫಲವೇನು? ಅಂತೆಯೇ ಈಗ ನಾನು ನಿನ್ನನ್ನು ಸೇರಿ ಮುಳ್ಳನ್ನು ಮುಳ್ಳಿನಿಂದ ತೆಗೆಯಬೇಕು, ವಜ್ರವನ್ನು ವಜ್ರದಿಂದ ಛೇದಿಸಬೇಕು. ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಟುಡಿಯನ್ನು ಅನುಸರಿಸಿ ಅಡಿಗಡಿಗೂ ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಯಲ್ಲಿ ಇಳಿಸಿ ಹಸ್ತಿನಾವತಿ ರಕ್ತ ಸಿಂಹಾಸನ ರಕ್ತದ ಕೋಡಿಯಲ್ಲಿ ಅಮಳಿಸಿ ರಾಜ್ಯದಲ್ಲಿ ಬಿರುಗಾಳಿಯನ್ನು ನೆಮ್ಮಿಸಿ ನಿನ್ನ ತೊಂಬತ್ತೊಂಬತ್ತು ಜನ ಸಹೋದರರನ್ನು ಸೆರೆಮನೆಗಿದ್ದರೆ ಈ ಶಕುನಿಯ ಮನಸ್ಸಿಗೆ ಅದಲ್ಲಿ ಶಾಂತಿ, ಅದಲ್ಲಿ ಶಾಂತಿ. ಧಗಧಗ, ಧಗಧಗ, ಧಗಧಗ ನೆತ್ತಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕಜನ ಅಲ್ಲ. ಧಗಧಗ ನೆತ್ತಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕಜನ ಅಲ್ಲ. ಹರಡಿದ ದಾಹವು ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂಶಜರು. ಹರಡಿದ ದಾಹವು ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂಶಜರು. ಧಗಧಗ, ಧಗಧಗ, ಧಗಧಗ ನೆತ್ತಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕಜನ ಅಲ್ಲ. ಸೋಲಿಸಿ ನಮ್ಮನ್ನು ಕುರು ಪಟ್ಟಂದ ಪಸ್ತಿನ ಬದಿಗಳು ಎಳೆಯಳಗಿಟ್ಟನು. ಸೋಲಿಸಿ ನಮ್ಮನ್ನು ಫಲಿತಾಂಶವು ಅಸ್ತಿನವತಿ ಸಭೆಯೊಳಗೆದ್ದ ಅಣ್ಣ ತಮ್ಮಂದಿರು ನೂರ್ವರು ನಾವು, ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿದು ಧರ್ಮದ ಏಳು ಸಾವು, ನಮಗೊದಗಿದು ಧರ್ಮದ ಏಳು ಸಾವು. ಧಗಧಗ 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 ನೆತ್ತಿದ ಧರಿಸಿ ಯೋಧಗರಲ್ಲ. ನೂರರ ಉಳಿದಿಗ ತೀರಿಸಲು ಸಾಲವ ಬೇಗ, ನೂರರ ಉಳಿದಿಗ ಬೀಗ ತೀರಿಸಲು ಸಾಲವ ಬೇಗ. ಎಲ್ಲರ ಮಾತುವುದೆಲ್ಲ ಇಸೇಡು ಸೇಡು ಸೇಡು ಸೇಡು. ಎಲ್ಲರ ಮಾತುವುದೆಲ್ಲ ಇಸೇಡು. ಸ್ಮಶಾನವೆನಿಪುದು ಕೌರವನಾಡು, ಸ್ಮಶಾನವೆನಿಪುದು ಕೌರವನಾಡು. ಧಗಧಗ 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 ನೆತ್ತಿದ ದೇಶದ ಧರಿಸು ಯೋಧಕರಲ್ಲ. ದುರ್ಯೋಧನ, ನಾಳೆ ಕೃಷ್ಣನು ಸಂಧಾನಕ್ಕಾಗಿ ಆಗಮಿಸುತ್ತಿರುವನು. ಕೃಷ್ಣ ಸಂಧಾನಕ್ಕೆ ಪ್ರತಿಭಟನೆ ವ್ಯಕ್ತವಾಗುವಂತೆ ಮಾಡಿ ದುರ್ಯೋಧನನ್ನು ಯುದ್ಧಕ್ಕಾಗಿ ಪ್ರಚೋದಿಸುತ್ತೇನೆ. ಭರತ ವಂಶದ ಕಳಂಕ ಸ್ವರೂಪರಾದ ಕೌರವರ ನೆತ್ತರವನ್ನು ಕುರುಕ್ಷೇತ್ರ ರಣರಂಗದಿಂದ ಹಸ್ತಿನಾವತಿಯ ಮಹಾದ್ವಾರವನ್ನು ಹರಿಸಿ ರಕ್ತದೋ ಕುಳಿಯಾಡಬೇಕೆಂಬ ನನ್ನ ಮನಸ್ಸಿನ ಮಹಾಸಂಕಲ್ಪಕ್ಕೆ ಇಂದು ನಾಂದಿ. ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರ ರಣರಂಗದಲ್ಲಿ ಈ ಶಕುನಿಯಿಂದ ನಿನದಾಗುವ ಹಿಂಸೆಯು ಅತಿ ಭಯಾನಕ ಶೋಕ. ತಾಯಿಯ ಕಣ್ಣೀರಿನ ತೊಯ್ದು ಮೂರು ಹಿರಿಯ ರಕ್ತದಿಂದ ಕಳಂಕಿತರಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ನಿನಗಾಗಿ ಒಂದೇ ಒಂದು ಕಣ್ಣೀರುಗಳು ಮಾಡಿ ನರಕದ ಮಾರ್ಗವನ್ನು ಎಡಿಸುವನು, ನರಕದ ಮಾರ್ಗವನ್ನು ಎಡಿಸುವನು.
ಯಾರಿಗೆ ಮಾವ ನರಕದ ಮಾರ್ಗ?
ಮತ್ತಿನ್ನಾರಿಗೂ ನಿನಗೆ. ಅಲ್ಲವಯ್ಯ, ನಿನ್ನ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಇದೇ ಕೈಯ ಹಸಿದ ಹೆಬ್ಬುಲಿಯಂತೆ ಒಪ್ಪಿದೆಯೋ?
ಆ ಅದಿರಲಿ ಮಾವ, ನಾನು ಮಾಡಿದ ಕಾರ್ಯ ಯುಕ್ತವೇ?
ಚಿಂತೆ ಯಾಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆಂದೇ ಹೊರಟೆಂದು ದೂತನು ಇದರ ಸಮಾಚಾರ ತಂದನಲ್ಲವೇ?
ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ.
ಹ್ಮ್
ಈ ದುರ್ಯೋಧನನು ಅಸಹಾಯ ಸೂರ್ಯನು. ತನ್ನೆರಡು ತೋಳು ಬಲಗಳಿಂದ ಇಡೀ ಪಾಂಡವ ಸೈನ್ಯವನ್ನೇ ನಾಶ ಮಾಡಬಲ್ಲ. ಆದರೆ ಈ ಜ್ಞಾತಿ ಹಿಂಸೆ, ಸುಯೂತ ಕಲಹ ಯುಕ್ತವೇ ಮಾವ? ನಾನಾದಿನ ದ್ವಾರಕೆಗೆ ತೆರಳಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ಭಾಗವಾಗಿ ಹೇಳಿದನು. ಆದರೆ ಅಭಿಮಾನ ಶೂನ್ಯತೆಯಿಂದ ನಾನು ಆತನ ಮಾತುಗಳನ್ನು ನಿರಾಕರಿಸಬೇಕಾಯಿತು.
ಕೃಷ್ಣನ ಮಾತುಗಳು ಪರಿಗ್ರಹ ಅಲ್ಲ ಬಿಡು ದುರ್ಯೋಧನ.
ಅಗ್ರಜ! ಸಹೋದರ,
ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ.
ರಂಗಣ್ಣ!
ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಒಂದರನ್ನು ಭೇದಿಸಿ ಛಲವ ಜಯಿಸಿ ಬರುವನ, ಒಂದರನ್ನು ಭೇದಿಸಿ ಛಲವ ಜಯಿಸಿ ಬರುವನ. ಮುದದಿ ಮೆರವಾದ ಬಲನ್ನು, ಮುದದಿ ಮೆರವಾದ ಬಲನ್ನು ಕೊಂಡು ಕೊಂಡು ಗೈಯುವೆ, ಕೊಂಡು ಕೊಂಡು ಗೈಯುವೆ, ಕೊಂಡು ಕೊಂಡು ಗೈಯುವೆ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ.
ಅಗ್ರಜ,
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ಶಾಂತಿ ಸಂಧಾನ ನಡೆಸುವನಂತೆ ಅಗ್ರಜ, ಶಾಂತಿ ಸಂಧಾನ ನಡೆಸುವನಂತೆ.
ಸಹೋದರ, ಏನು ಹೇಳಿದೆ? ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು.
ಅಗ್ರಜ, ಆ ದರ್ಪಿತ ಗೋಪಾಲಕನು ನೇರವಾಗಿ ನಮ್ಮ ಮನೆ ಅರಮನೆಗೆ ಬರದೆ ಏ ನಮ್ಮ ಸತ್ಕಾರ ನಿಲ್ಲಿಸುವಂತೆ ಕಾಣುತ್ತಿಲ್ಲ. ಆದರೆ ಆ ರಾಜಪ್ರಸಾದ ದಾಟಿ ಆ ದರಿದ್ರ ವಿದರಿದ್ರ ಆಶ್ರಯವಿರುತ್ತೆ. ಎಂತ ವಿಳಂಬನೆ ಅಗ್ರಜ!
ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ಆತನಿಗೆ ವಿದುರನಂತಹ ಭಕ್ತರು ಮತ್ತು ನಾರಿಗಳು ಈ ತರ ಈ ಈ ದಿನ ಆತನ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ನಡೆ ಸಹೋದರ.
ಅಗ್ರಜ, ಕುಲಚಲವೆಂಬ ಗದ ಹಿಡಿದ ಪಟ್ಟು ಆ ಬಂಡ ಭೀಮನ ಗುಂಡಿಗೆಯನ್ನು ಸೇರಿ ಬಿಸಿ ರಕ್ತಪಾನ ಮಾಡದೆ ಅವನಿಗೆ ಸತ್ಕಾರ ಒಪ್ಪದು, ಕೊನೆಗೊಳ್ಳದು.
ಸಹೋದರ,
ಹೀಗಿರುವಾಗ ಸತ್ಕಾರ ಅಂದ್ರೆ ಸತ್ಕಾರ. ಸಾರಿಕೋಗಿ ಚೆಂಡಾಡುವೆನು, ಸಾರಿಕೋಗಿ ಚೆಂಡಾಡುವೆನು, ಹಾರಿಪೋಗಿ ಚೆಂಡಾಡುವೆನು, ಹಾರಿಪೋಗಿ ಚೆಂಡಾಡುವೆನು, ಹಾರಿಪೋಗಿ ಚೆಂಡಾಡುವೆನು, ಹಾರಿಪೋಗಿ ಚೆಂಡಾಡುವೆನು.
ಸಹೋದರ
ಅಗ್ರಜ, ಅಳುಪಾಂಡವರ ಪ್ರೀತಿಯ ಗಡಗಡ ನಡೆಸುವ ರೀತಿಯ ಅಗ್ರಜ,
ಸಹೋದರ
ಅಳುಪಾಂಡವರ ಪ್ರೀತಿಯ ಗಡಗಡ ನಡೆಸುವ ರೀತಿಯ ಹಿಡಿದಿನ ಮಳೆಯೋ ಈ ಸಮರನು, ಹಿಡಿದಿನ ಮಳೆಯೋ ಈ ಸಮರ, ಬಡಿಯುವೆ ವೈರಿ ಪಾಂಡವರ, ಬಡಿಯುವೆ ವೈರಿ ಪಾಂಡವರ, ಬಡಿಯುವೆ ವೈರಿ ಪಾಂಡವರ. ಅಗ್ರಜ, ಸತ್ಕಾರ ಮತ್ತೆ ಸತ್ಕಾರ ನನಗೆ ಒಪ್ಪದು, ಒಪ್ಪದು, ಒಪ್ಪದು.
ಅಟ್ಟಾಸದಿ
ಅಟ್ಟಾಸದಿ ಮೆರೆಯುತ್ತಲಿರುವ, ಅಟ್ಟಾಸದಿ ಮೆರೆಯುತ್ತಿರುವ ಕೃಷ್ಣ ಪಾಂಡವರ ಮೆಟ್ಟಿ ಮೆರೆಯುವೆ. ಅಗ್ರಜ,
ಸಹೋದರ
ಕೃಷ್ಣ ಪಾಂಡವರ ಮೆಟ್ಟಿ ಮೆರೆಯುವೆ. ತಲೆಯಲ್ಲಿ ಮೆಟ್ಟಿ, ಎದೆಯಲ್ಲಿ ಮೆಟ್ಟು, ತಲೆಯಲ್ಲಿ ಕೊಟ್ಟೆ, ಎದೆಯಲ್ಲಿ ಮೆಟ್ಟು, ಕೃಷ್ಣ ಪಾಂಡವರ ಚೆಂಡಾಡುವೆ. ಕೊಂಡ ಮುಂಡಗಳ ಚಂಡನ, ಕೊಂಡ ಮುಂಡಗಳ ಚಂಡನ. ಹಾರಿಪೋಗಿ ಚೆಂಡಾಡುವೆನು, ಹಾರಿಪೋಗಿ ಚೆಂಡಾಡುವೆನು, ಹಾರಿಪೋಗಿ ಚೆಂಡಾಡುವೆನು. ಅಗ್ರಜ,
ಸಹೋದರ ಸಹೋದರ
ಅಟ್ಟಾಸದಿ ಮೆರೆಯುತ್ತಲಿರುವ, ಅಟ್ಟಾಸದಿ ಮೆರೆಯುತ್ತಲಿರುವ ಕೃಷ್ಣ ಪಾಂಡವರ ಮೆಟ್ಟಿ ಮೆರೆಯುವೆ, ಕೃಷ್ಣ ಪಾಂಡವರ ಮೆಟ್ಟಿ ಮೆರೆಯುವೆ.
ಸಹೋದರ ಸಹೋದರ, ನೋಡ್ರಿಯ ಮಾವ, ನನ್ನ ಸಹೋದರನ ಕ್ರೋಧಾಗ್ನಿ ಜ್ವಾಲೆಯನ್ನು. ಮನಗಜಗಳಿಷ್ಟಿದ್ದರೂ ಸಿಂಹಕ್ಕೆ ಸರಿಸಾಟಿ ಆಗಬಲ್ಲವೇ? ಆ ಅದಿರಲಿ, ಈಗ ನಾನು ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ?
ದುರ್ಯೋಧನ, ಕೃಷ್ಣನು ಸಂಧಿಗಾಗಿ ಇಲ್ಲಿಗೆ ಬಂದವನಲ್ಲ.
ಮಾವ
ಹಾಗಿದ್ದ ಪಕ್ಷದಲ್ಲಿ ಈ ರಾಜವೈಭವನ ಆತಿಥ್ಯವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡೆಯನ್ನು ರಕ್ಷಿಸಿದ್ದೇನೆ. ಪ್ರಾರಂಭದಲ್ಲಿ ಸಹಿಸಲಾರದಂತಹ ಅಪಮಾನ, ಭಕ್ತಿ ವೈರಾಗ್ಯದ ನೆಪದಿಂದ ವಂಚಿತರಾದ ನೀನು ಈ ಅಪಮಾನವನ್ನು ಹೇಗೆ ಸಹಿಸಬೇಕು ಕೌರವೇಶ್ವರ?
ಮಾವ, ಅದಿರಲಿ, ಕೃಷ್ಣನಲ್ಲಿ ನಿನಗಷ್ಟೊಂದು ದ್ವೇಷವೇಕೆ?
ಕೃಷ್ಣನು ಕ್ಷತ್ರಿಯನ ಕಳಂಕನು. ಭರತ ವರ್ಷದಲ್ಲಿ ಕ್ಷತ್ರಿಯ ನಿರ್ಮೂಲನೆಂದೇ ವರ್ತಿಸಿರುವನು.
ಅವನ ಪ್ರದರ್ಶನಕ್ಕೆ ಮುರುಳಾಗಿ ಅವನನ್ನು ಯಾರು ಭಗವಂತನ ಸ್ವರೂಪನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವ. ಜರಾಸಂಧ, ಶಿಶುಪಾಲ ಇವರೆಂತ ಮಿತ್ರರಾಗಿದ್ದರು ನಿನಗೆ? ಕಾರಣವಿಲ್ಲದೆ ಇವರನ್ನೇ ವರಿಸಿದನು. ಕಂಸನನ್ನು ವಧಿಸಿ ಅರುಳು ಮುರುಳಾದ ಮುದುಕನಾದ ಉಗ್ರಸೇನನನ್ನು ನೆಪಮಾತ್ರಕ್ಕೆ ಸಿಂಹಾಸನಕ್ಕೆ ತಾನು ರಾಜ್ಯ ಬರಗಳಿಸಿದನು. ಅಲ್ಲದೆ ಸೋದರ ಬಲರಾಮ ದೇವನಿಗೆ ಸುರಪಾಮಾನದಿಂದ ಪ್ರಬಲಗೊಳಿಸಿ ರಾಜಲಕ್ಷ್ಮಿಯನ್ನು ತನ್ನ ಕೈವಶ ಮಾಡಿಕೊಂಡವನು. ಇಂಥವನಿಗೆ ಮನ್ನಣೆಯ ಕೌರವೇಶ್ವರ.
ಮಾವ, ಹಾಗಾದರೆ ನನ್ನ ನೇಕೆ ಆ ದಿನ ದ್ವಾರಕೆಗೆ ಕಳಿಸಿದೆ?
ಆ ಆ
ಆ ನಂದ ಗೋಪಾಲನ ಮನೆಯ ಬಾಗಿಲಿದ್ದು ಸಹಾಯವನ್ನು ಬೇಕುವುದು ಈ ಕೌರವೇಶ್ವರನಿಗೆ ಉಚಿತವಾದ ಕಾರ್ಯವು.
ಆ ಆ ಅದಕ್ಕೊಂದು ಉದ್ದೇಶವಿತ್ತು.
ಏನಾ ಉದ್ದೇಶ?
ಕಾಳ ಸರ್ಪದ ವಿಷವನ್ನು ಕಿತ್ತು
ಬಳಿಕ ಬಳಿಕ
ಆಧಾರೊಳಗೆ ಸರಸ ಮಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನು ಇದು ಮಿತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶಪಡಿಸುವ ಸುಯೋಗವು ನಿನಗೆ ಒದಗಿದೆ. ಒಂದು ವೇಳೆ ಸೈನ್ಯ ಸಮೇತರಾಗಿ ಕೃಷ್ಣನೇನಾದರೂ ನಿನ್ನ ಪಕ್ಷವನ್ನು ವಹಿಸಿದರೆ ಆ ಸಹಾಯವನ್ನು ನೀನು ನಿರಾಕರಿಸಬೇಕಾಗಿತ್ತು. ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಯಾದವ ಸೈನ್ಯ ಒಂದೇ ಸಾಕು ಎಂದು ನಿಸ್ಸಂಕೋಚದಿಂದ ಹೇಳಬೇಕಾಗಿತ್ತು. ಆದರೆ ಆ ಸಂಕಟದಿಂದ ಅರ್ಜುನ್ ನೀನು ಉದ್ಧಾರ ಮಾಡಿರೋನಯ್ಯ.
ಮಾವ, ಕೃಷ್ಣನು ನೀನು ಹೇಳಿದಂತ ನೀಚನೇ ಇರಬಹುದು. ಆತನ ವೈರ ಮೇಲಿನ ವೈರದಿಂದ ಪಾಪ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ.
ಅಯ್ಯೋ ಮರುಳೇ, ಪಾಂಡವರನ್ನು ಕೃಷ್ಣನ ಬೇರ್ಪಡಿಸಲು ಸಾಧ್ಯವೇ ಇಲ್ಲ.
ಏಕೆ ಮಾವ?
ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರಲ್ಲವೋ? ಕೃಷ್ಣನ ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯ ಕೊಟ್ಟಿದ್ದೇ ಆದರೆ
ಕೊಟ್ಟಿದ್ದೇ ಆದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣ ಹೋಗುತ್ತೀಯ ಅಲ್ಲವಯ್ಯ?
ಶಕುನಿ!
ಪಗಡೆ ಆಟದಲ್ಲಿ ಸೋತು ಕಾಡಿಗೆ ಹೋದಾಗಲೇ ರಾಜ್ಯದ ಮೇಲಿದ್ದ ಅಧಿಕಾರ ನಷ್ಟವಾಯಿತು. ಪುನಃ ಬಂದುದೆಂದರೇನು? ಕ್ಷತ್ರಿಯ ವೀರನ ಅನುಮುಕ್ತರಾದ ಈ ಭೂಮಿಯನ್ನು ವೀಕ್ಷಕರ ಆಚರಣೆಯಲ್ಲಿ ಇಡುವುದು ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣರಂಗದಲ್ಲಿ ಸೆಣಸಾಡಿ ರಾಜ್ಯ ಲಕ್ಷ್ಮಿ ಕೈ ಹಿಡಿಯಲಿ. ಅದನ್ನು ಬಿಟ್ಟು ದೇಹಿ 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 ಎನ್ನುವ ದೈನ ವೃತ್ತಿ ಏಕೋ?
ಸರಿಯಾಗಿ ಹೇಳಿದೆ ಮಾವ. ಯುದ್ಧದ ಸಲುವಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ನಾನು ಕೊಡಲಾರೆ.
ಅಷ್ಟು ಮಾತ್ರವಲ್ಲ ದುರ್ಯೋಧನ, ಸಂಧಿ ನೆಪದಿಂದ ಬಾರಿ ಬಾರಿ ತನ್ನ ಪ್ರತಿಷ್ಠೆಯನ್ನೇ ತೋರುತ್ತಿರುವ ಆ ಕಳ್ಳ ಕೃಷ್ಣನು ದುಃಖ ಪ್ರಾಯಶ್ಚಿತವಾಗಲೇಬೇಕು.
ಆಗಲೇಬೇಕು.
ಈ ವಿಚಾರದಲ್ಲಿ ನನ್ನದೊಂದು ಸಲಹೆ.
ಏನು ಮಾವ ಆ ಸಲಹೆ?
ಹಾ, ಯಥಾಕಾಲದಲ್ಲಿ ವಿಜ್ಞಾಪಿಸಿಕೊಳ್ಳುತ್ತೇನೆ, ನಡೆ.
ಮಾವ,
ಹ್ಮ್?
ನಿನ್ನ ಸಲಹೆ ಹೊರತಾಗಿ ನಾನು ಮತ್ತಾವ ಕಾರ್ಯವನ್ನು ಮಾಡೋದಿಲ್ಲ.
ಯಾರು ನನ್ನೆದುರಿಸಬಲ್ಲವರು? ಛಲದಂಕ ಮಲ್ಲನ ಯಾರು ನನ್ನೆದುರಿಸಬಲ್ಲವರು? ಮಾವ,
ಕೌರವೇಶ್ವರ,
ಗಡ ಗಡ ನಡುಗಿಸಿ ಬಡ ಪಾಂಡವರ ಮರದಿ ಆಳುವೆ ಭರತ ಖಂಡವ.
ಕೌರವೇಶ್ವರ,
ಗಡಗಡ ಅಳುಗಿಸಿ ಬಡ ಪಾಂಡವರ ಮರದಿ ಆಳುವೆ ಭರತ ಖಂಡವ. ಅದಮ ಪಾಂಡವರ ಮದವನ್ನು ಮುರಿದು, ಅದಮ ಪಾಂಡವರ ಮದವನ್ನು ಮುರಿದು ಯಾರು ಎನ್ನೆದುರಿಸಬಲ್ಲವರು? ಛಲದಂಕ ಮಲ್ಲನು ಯಾರು ಎನ್ನೆದುರಿಸಬಲ್ಲವರು? ಮಾವ, ಸಭೆಗೆ ವೇಳೆ ಆಯ್ತು, ನಡೆ ಮಾವ.
ನಡೆ ಕುರುಕುಲದ ಕೀಟವೇ ನಡೆ. ಕಬ್ಬಿನ ಕುಡಿಯನ್ನು ಉಪ್ಪಿಸಿ ರಣಮಾರಿ ಮುಂದೆ ಬಲಿ ಕೊಟ್ಟ ಹಾಗೆ ನಿನ್ನನ್ನು ನಾ ಬಲಿ ಕೊಡದಿದ್ದರೆ ನಾನು ಶಕುನಿ. ಶಕುನಿ ಶಕುನಿ ಎಂಬ ಮೂರು ಅಕ್ಷರಗಳು ಏನೆಂದು ತಿಳಿದಿರಿಯೋ ಮೂಡ? ಶ ಎಂದರೆ ಶಕ್ತಿ ಪ್ರಧಾನ ರಥ, ಕು ಎಂದರೆ ಈ ನಿನ್ನ ಕುರುಕುಲ ವಂಶವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ಮೂಲ ಮಾಡಬಲ್ಲವನ ಈ ಶಕುನಿ. ಶಕುನಿಯಿಂದ ಕುರುವಂಶ ನಿರ್ನಾಮ. ಅಧಿಕಾರದಿಂದ ಕೊಪ್ಪಿ ಮೆರೆಯುತ್ತಿರುವ ಮೂಡ, ಇನ್ನು ಎಷ್ಟು ದಿನ ಇದ್ದದ್ದು ಆ ನಿನ್ನ ಅಧಿಕಾರ? ಆ ಅಧಿಕಾರ ಅಧಿಕಾರ.